ಸೇವೆ ಸಲ್ಲಿಸ್ತಾ ಬಂದಿದ್ರ. ಈಗಿನ ಬೆಳವಣಿಗೆ ಬಗ್ಗೆ ಏನ್ ಹೇಳ್ತೀರಾ? ಹೊಸಬರು ಸಿನಿಮಾ ಆಗಿರ್ಬೋದು, ಇಂಡಸ್ಟ್ರಿಯಲ್ಲಿ ನಡೀತಿರುವಂತ ಕೆಲವೊಂದಿಷ್ಟು ಘಟನೆಗಳ ಬಗ್ಗೆ.
ಸರ್, ಅದು ಏನಂತಂದ್ರೆ ನೋಡಿ, ನಮ್ಮಲ್ಲಿ ನಮ್ಮ ಆಡಿಯನ್ಸ್ ಇಲ್ಲೇ ಅಂತ ನಮ್ಮ ಜಗತ್ತಿನಾದ್ಯಂತ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಖಂಡಿತವಾಗ್ಲೂ ಜನಗಳು ನೋಡೇ ನೋಡ್ತಾರೆ ಅನ್ನೋ ಎಕ್ಸಾಂಪಲ್ ಸುಮಾರಿದೆ. ನೀವು ನೋಡ್ತಾ ಇದ್ದೀರಾ, ನಾವು ನೋಡ್ತಾ ಇದ್ದೀವಿ. ಬಟ್ ಏನಾಗಿದೆ ಅಂದರೆ ಈಗಿನ ಒಂದು ಸ್ಥಿತಿಗತಿಗೆ ಏನಾಗಿದೆ ಅಂತಂದರೆ ಆಡಿಯನ್ಸ್ಗಳು ಏನಕ್ಕೆ ಡೈವರ್ಟ್ ಆಗ್ತೀರಿ ಅಂತ ಒಂದು ಕ್ವಶನ್ ಮಾರ್ಕ್ ಇದೆಯಲ್ಲ, ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಅರ್ಥ ಅರ್ಥ ಆಗ್ತಿಲ್ಲ. ಅಂದರೆ ಈಗ ನಾನೊಂದು ತಿಳ್ಬಾರ್ದು ಏನಂತಂದರೆ ಮಿನಿಮಮ್ಮು ಮೂರು ಸ್ಕ್ರಿಪ್ಟ್ ಮಾಡಬೇಕು. ಮೂರು ಸ್ಕ್ರಿಪ್ಟು, ಒಂದು before before shooting before script, shooting ಮಾಡೋ ಸ್ಕ್ರಿಪ್ಟು, ಶೂಟಿಂಗ್ ಆದಮೇಲೆ ಸ್ಕ್ರಿಪ್ಟು, ಅದಾದಮೇಲೆ ಇನ್ನೂ ಎರಡು ಸ್ಕ್ರಿಪ್ಟ್ ಮಾಡಬೇಕು, ಅದು ಗೆಲ್ಲೋ ಸ್ಕ್ರಿಪ್ಟು. ಬರೀ ಈಗ ಸಿನಿಮಾ ನೋಡಕ ನೋಡಲ್ಲ, ಚೆನ್ನಾಗಿದೆ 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 ನೂರು ಚೆನ್ನಾಗಿದೆ ಅಂದರೆ ಮಾತ್ರ ಜನಗಳು ನೋಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಆಡಿಯನ್ಸ್ಗಳು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಆ ಎಕ್ಸ್ಪೆಕ್ಟೇಷನ್ ಸಿಕ್ಕಿದ್ರೆ ಮಾತ್ರ ಥಿಯೇಟ್ರಿಗೆ ಬರ್ತಾರೆ, ಆಯಿತಾ? ಸೊ ಆ ಎಕ್ಸ್ಪೆಕ್ಟೇಷನ್ ಈ ಚಿತ್ರದಲ್ಲಿ ಇದೆ ಅನ್ನೋ ಒಂದು ನಂಬಿಕೆ ಸರ್ ಹಂಗೆ.
ಇನ್ನೊಂದು, ಕನ್ನಡ ಸಿನಿಮಾ ರಂಗದಲ್ಲಿ ಈಗ ಹೊಸ ಸಿನಿಮಾಗಳ ಅಬ್ಬರದ ಜೊತೆಗೆ ಆ, ದರ್ಶನ್ ಸರ್ ಅವರ ಕೇಸ್ ಕೂಡ ಒಂದು ಆಡಿಯನ್ಸ್ ಡೈವರ್ಟ್ ಮಾಡಿದೆ ಅಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ, ಆ ಕೇಸ್ ಎಲ್ಲ ಆಡಿಯನ್ಸ್?
ಸರ್? ಇಲ್ಲ, ಅದು ಇನ್ನು ಆ ದರ್ಶನ್ ಸರ್ ಕೇಸು ಇನ್ನು ಅದು ನ್ಯಾಯಾಲಯದಿದೆ, ಅದೇನು ಡಿಸಿಷನ್ ತೊಗೊಳ್ತಾರೆ, ತೀರ್ಮಾನ ತೊಗೊಳ್ತಾರೆ. ಬಟ್ ಅದಕ್ಕೂ ಇದಕ್ಕೂ ಎಫೆಕ್ಟ್ ಇಲ್ಲ. ಸಿನಿಮಾ ಆಯಾಮನೇ ಬೇರೆ ಇರ್ತದೆ. ಒಬ್ಬ ಸ್ಟಾರ್ ಸಿನಿಮಾ ಒಂಥರ ನೋಡ್ತಾರೆ, ಬೇರೆ ಸಿನಿಮಾ ಒಂಥರ ನೋಡ್ತಾರೆ. ಸೊ ಆ ರೀತಿಯಲ್ಲಿ ಬೆಳವಣಿಗೆ ನಡೀತಾ ಇದೆ. ಖಂಡಿತ ಇವತ್ತಲ್ಲ ನಾಳೆ ಸಿನಿಮಾ ಇಂಡಸ್ಟ್ರಿ ಚೇತರಿಸ್ಕೊಳ್ತದೆ, ಮತ್ತೆ ನಾವು ಗತಸ್ಥಿತಿಗೆ ಹೋಗ್ತೀವಿ ಅನ್ನೋ ನಂಬಿಕೆ ನಂಗಿದೆ ಸರ್. ಸರ್, ನಿಜ ಹೇಳಬೇಕು ಅಂತಂದರೆ ಒಂದು ಅತ್ಯುತ್ತಮವಾದ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ, ಖುಷಿಯಾಗುತ್ತೆ. ಈಗಿನ ಜನ್ರೇಷನ್ಗೆ ಇದು ಅಪ್ರಸ್ತುತ. ಇದು ಅಂದರೆ ಪ್ರತಿಯೊಬ್ಬರು ಒಂದು ಊರನ್ನ ಇಷ್ಟಪಡಬೇಕು, ಒಂದು ಪರಿಸರ ಇಷ್ಟಪಡಬೇಕು, ಜನಸ್ನೇಹಿಯಾಗಿ ಇಷ್ಟಪಡಬೇಕು, ಒಂದು ನ್ಯಾಯ ಧರ್ಮ ನೀತಿಯಾಗಿ ಹೋಗ್ಬೇಕು ಅನ್ನೋ ಒಂದು ತತ್ವ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಆಮೇಲೆ ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟ್ಗಳು ಪಕ್ವವಾಗಿ ಅವರ ಅವರ ಜಾಣ್ಮೆಗೆ ತಕ್ಕಂತೆ ನಟಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಖಂಡಿತ ಕನ್ನಡ ಅಭಿಮಾನಿಗಳು ಇಂಥ ಒಂದು ಚಿತ್ರನ ಗೆಲ್ಲಿಸ್ತಾರೆ, ಪ್ರೋತ್ಸಾಹಿಸ್ತಾರೆ, ಬೆಂಬಲಿಸ್ತಾರೆ, ಆಶೀರ್ವದಿಸ್ತಾರೆ ಅಂತ ಒಂದು ಬಲವಾದ ನಂಬಿಕೆ ನಂದು ಸರ್. Thank you
sir. ಅಂದ್ರೆ ನಿಮ್ಮ ಪಾತ್ರ ಕೂಡ ತುಂಬಾ ವಿಭಿನ್ನವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಿದ್ರು, ಅದನ್ನ ನೀವು ಎಷ್ಟು ಎಂಜಾಯ್ ಮಾಡಿದ್ರಿ?
ಇಲ್ಲ, ಚೆನ್ನಾಗಿದೆ. ನಂದೇ ಪಾತ್ರ ಅಂತ ಅಲ್ಲ, ನಾನು ಕೊಟ್ಟಿರೋ ಪಾತ್ರಕ್ಕೆ ನಾನು ನ್ಯಾಯ ಒದಗಿಸ್ತೀನಿ ಅನ್ನೋ ಒಂದು ಒಂದು ಆಸೆ ನನಗೆ, ಒಂದು ತೃಪ್ತಿ ಇದೆ. ಅದ್ರ ಜೊತೆಗೆ ಆಲ್ಮೋಸ್ಟ್ ಅಲ್ಲಿ ನನ್ನ ತಕ್ಕ ನನ್ನ ಹತ್ರ ಮಾಡ್ತಿರ್ತಕ್ಕಂಥ ಎಲ್ಲ ಪಾತ್ರ, ನಮ್ಮ ಪ್ರಸನ್ನ ಆಗ್ಬೋದು, ನಮ್ಮ ರಕ್ಷೆ ಇವರಾಗ್ಬೋದು, ಪ್ರಮೋದ್ ಶೆಟ್ಟಿ ಆಗಿರ್ಬೋದು, ನಮ್ಮ ಪ್ರಸಾದಿ ಆಗಿರ್ಬೋದು, ಎಲ್ಲ ಅವರ ಪಾತ್ರ ಚೆನ್ನಾಗಿ ಮಾಡೋರೆ. ಓವರಾಲ್ ಎಂಟೈರ್ ಆಲ್ ಸಿನಿಮಾಲಿ ಓವರಾಲ್ ಸಿನಿಮಾಲಿ ಪ್ರತಿಯೊಬ್ಬರು ಪಾತ್ರಗಳು ತುಂಬ ಸಸ್ಟೈನಬಲ್ ಆಗಿ ಅದ್ಭುತವಾಗಿ ನೈಜವನ್ನು ಅಭಿನಯಿಸಿದ್ದಾರೆ. ಅದೊಂದು ಖುಷಿ ತಂತು. ಪ್ರೇಕ್ಷಕರು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಜನಗಳು ಇದೇ ರೀತಿ ಥಿಯೇಟ್ರ್ ಬಂದು ಸಿನಿಮಾ ನೋಡಬೇಕು ಅನ್ನೋದೊಂದು ದೊಡ್ಡ ಆಸೆ ಸರ್ ಅಂತ.
ಸರ್.